ಆತ್ಮೀಯ H16 ನ್ಯೂಸ್ನ ವೀಕ್ಷಕರೇ, ನಾನು ನಿಮ್ಮವ ಎಮ್ಮ ಎತ್ತು ಮಲ್ಲಪ್ಪ ಜೋತವ. ಈ ದಿನ ವಿಶೇಷವಾಗಿ ಇನ್ನೊಂದು ಈ ಹಣಕಾಸು ಸಂಸ್ಥೆಗಳು ಖಾಸಗಿ ಬಡ್ಡಿ ವ್ಯವಹಾರ ಇದರ ಬಗ್ಗೆ ಒಂದಿಷ್ಟು ಇನ್ನಷ್ಟು ಮಾತಾಡಬೇಕಾಗಿದೆ. ಈಗ ನಮ್ಮ ಈ H16 ಅಥವಾ ಹೇ ಸೀತಾರಾಮ್ ಮೂಲಕ ಅನೇಕ ಈ ಗೋಕಾಕ್ ತಾಲೂಕದಲ್ಲಾಗಿರ್ಬೋದು, ಕೊನ್ನೂರು, ಇನ್ನೊಂದು ಕಡೆಯಲ್ಲೇ ನಡೆದ ಘಟನೆಗಳು ವರದಿನೂ ಮಾಡಿದ್ದದ ಹಿಂದೆ. ಯಾಕಪ್ಪ ಅಂತಂದ್ರೆ ಈ ಮಹಿಳಾ ಸಂಘಗಳನ್ನ ಕಟ್ಟಿಕೊಳ್ಳೋದು, ಮಹಿಳಾ ಸಂಘದ ಮೂಲಕ ಸಾಲ ಕೊಡುವಂಥ ಅನೇಕ ಸಂಸ್ಥೆಗಳಿದ್ದಾವೆ. ಆ ಸಂಸ್ಥೆಗಳ ಹೆಸರು ನಿಮಗೆ ಈಗಾಗಲೇ ನಾವು ಇದು ಮಾಡಿದ್ವಿ, ಒಂದು 10-15 ಅವು ಸಂಸ್ಥೆಗಳಿದ್ದಾವೆ ಖಾಸಗಿಯವರು. ಅವರಿಂದ ಫ್ಲ್ಯಾಟ್ ಇಂಟ್ರೆಸ್ಟ್ ಮೇಲೆ ಸಾಲ ಕೊಡ್ತಿರ್ತಾರೆ, ಏನೋ ಮಾಡ್ತಿರ್ತಾರೆ, ಸಂಗ್ರಹ ಮಾಡ್ಕೊಂಡು ದುಡ್ಡು ಏನೋ ಹೊಡೆದು ಮತ್ತು ಅವು ಸರಿಯಾದ ಸಮಯ ಕಟ್ಟಲಿಲ್ಲಪ್ಪ ಅಂದ್ರೆ ಬೆನ್ನು ಹತ್ತದು ಏನೋ ಅದು ಪಾಪ ಅವರು ಒಂದು ಉದ್ಯೋಗ ಮಾಡ್ತಿದ್ರೆ ಇರಲಿ, ಹೇಗೆ ಎಲ್ಲರೂ ಬದುಕಬೇಕಾಗಿದೆ. ಮತ್ತು ಇಲ್ಲಿ ಈ ದೇಶ ಸಾಲದಲ್ಲಿದೆ ಆ ಮಾತು ಬೇರೆ. ಇಂಥ ಒಂದು ಘಟನೆ ನಮ್ಮ ಈ ಯಮಕನಮರಡಿ ಇದರಲ್ಲೇ ವಿಧಾನಸಭಾ ಕ್ಷೇತ್ರದಲ್ಲೇ ಹಾಲಭಾವಿ ಅನ್ನೋ ಒಂದು ಹಳ್ಳಿಯಲ್ಲಿ ನಡೆದು ಅಲ್ಲಿ ಸಾವಿರಾರು ಹೆಣ್ಮಕ್ಳು ನಮ್ಮ ಉಸ್ತುವಾರಿ ಸಚಿವರಾದಂಥ ಮತ್ತು ಆ ಕ್ಷೇತ್ರದ ಶಾಸಕರಾದಂಥ ನಮ್ಮ ಸತೀಶ್ ಜಾರಕಿಹೊಳಿ ಅವರು ಬಂದು ತಮ್ಮ ಸಮಸ್ಯೆ ಹೇಳ್ಕೊಂಡಿದ್ದಾರೆ. ಇಲ್ಲ, ನಮ್ಮ ಒಬ್ಬ ಹೆಣ್ಮಗಳು, ಮಹಿಳಾ ಹೆಣ್ಮಗಳಿಗೆ ಅವಳು ಯಲ್ಲವ್ವ ಕಮಲೇಶ್ ಕುಮಾರ್ ಬನ್ನಿಬಾಗಿ ಅಂತೇಳಿ ಅವರಿದ್ದಂಥವರು ನಮಗೆ ಲೋನ್ ಇಷ್ಟು ಕೊಡ್ತೀವಿ, ಬಡ್ಡಿ ನಿಮ್ಗೆ ಸೂಟ್ ಆಗ್ತದೆ ಅಂತ ಹಾಗೆ ಹೀಗೆ ಹೇಳಿ ನಮಗೆ ನಮ್ಮ ಹೆಸರು ಒಬ್ಬೊಬ್ಬರ ಹೆಸರು 1 ಲಕ್ಷ ರೂಪಾಯಿ ಸಾಲ ತೆಗೆಸ್ಕೊಂಡು ಹೋಗಿ ಮಾಡ್ಕೊಂಡಿದ್ದಾರೆ. ಅದು ನಂತರ ನಮಗೆ ನೋಟಿಸ್ ಬಂದಾಗ ಗೊತ್ತಾಗಿದೆ ಅಲ್ಲಿ ಗದ್ದಲಾಗಿದ್ದು ಹಾಗೆ ಹೀಗೆ ಅಂತ ಅವ್ರು ಆರೋಪ ಮಾಡ್ತಾಯಿದ್ದಾರೆ. ಅದಕ್ಕೆ ಅವರು ನ್ಯಾಯ ಕೊಡಿಸ್ರೆ ನಮಗೆ ವಿಚಾರ ಕೊಡ್ರಿ ಅಂತ ಪಾಪ ಅವರು ಜೋರ್ದಾರಾಗೆ ಈ ಸತೀಶ್ ಅವ್ರ ಮುಂದೆ ತಮ್ಮ ಒಂದು ಏನು ತೊಂದರೆಗಳನ್ನು ಹೇಳ್ಕೊಂಡಿದ್ದಾರೆ. ಅದಕ್ಕೆ ಅವರು ಇಲ್ಲಪ್ಪ ಇದು ಮುಗಿಲ್ರಿ ಮಾಡಿಕೊಡೋದಂತ ಏನೋ ಸಮಾಧಾನ ಮಾಡಿದ್ದಾರೆ. ಅದು ಇರಲಿ, ಒಂದು ಕಡೆ ಮಾಡಲಿ ಅವರು, ಅದು ಸಮಾಧಾನ ಆಗಲಿ ಅನ್ನುವಂಥ ಮಾತನ್ನು ಹೇಳ್ತಾನೆ. ಈ ಸಂಘ ಸಂಸ್ಥೆಗಳು, ಅದರಲ್ಲೂ ಮಹಿಳಾ ಸಂಘ ಸಂಸ್ಥೆಗಳನ್ನು ಇಲ್ಲೇ ನಾವು ಅನೇಕ ಸಂಸ್ಥೆಗಳು ನೋಡಿದ್ವಿ ನಾವು. ಆ ಸಂಘ ಸಂಸ್ಥೆಗಳು ವಿಶೇಷವಾಗಿ ಏನಪ್ಪ ಅಂತಂದ್ರೆ ಮಹಿಳೆಯರಿಂದ ಸ್ವಸಹಾಯ ಸಂಘ ಕಟ್ಕೊಳ್ಳೋದು, ಅವ್ರಿಗೆ ಅವ್ರು ಜಾಮೀನು ಮಾಡ್ಕೊಳ್ಳೋದು, ಲೋನ್ ಕೊಡುವಂಥದ್ದು ಒಂದು ಒಳ್ಳೆಯ ವಿಚಾರ, ಅದು ಇಲ್ಲ ಅಂತಲ್ಲ. ಆದರೆ ಅದೊಂದು ನ್ಯಾಯಬದ್ಧವಾಗಿ RBIದು ಏನು ಡೈರೆಕ್ಷನ್ಸ್ ಇದಾವೆ ಆ ಪ್ರಕಾರ ಹೋದರೆ ಏನು ಅಡ್ಡಿಲ್ಲ. ಇಲ್ಲಿ ಗೋಕಾಕದಲ್ಲಿ ಹಾಗಾಗಿದೆ, ಸಾಕಷ್ಟು ಆಗಿದೆ ಪಾಪ. ಅನೇಕ ಮಹಿಳೆಯರಿಗೆ ರಾತ್ರಿಗೆ ಸಹಿತ ವಸೂಲು ಮಾಡೋಕೆ ಹೋಗುವಂಥದ್ದು. ಹೌದು, ಸಾಲ ತೊಗೊಂಡಿರ್ತಾರೆ ಮನುಷ್ಯ, ಸಹಜ ಆಸೆ ಇಲ್ಲ ಅಂತಲ್ಲ. ಮತ್ತು ಈಗ ನಮ್ಮ ಬ್ಯಾಂಕ್ಗಳು ಸಹಿತ ಸರಿಯಾಗಿ ಸಾಲ ಕೊಡುವಂಥ ಪರಿಸ್ಥಿತಿ ಇಲ್ಲ. ಯಾವುದೇ ಬ್ಯಾಂಕ್ ಎಲ್ಲ ದಾಟು, ರಾಷ್ಟ್ರೀಕೃತ ಬ್ಯಾಂಕ್ ಇರಲಿ ಮತ್ತೇನೂ ಇರಲಿ, ಪ್ರೈವೇಟ್ದಲ್ಲಿ ಕೊಡ್ತಿರ್ತಾರೆ. 108 ಒಂದು ಕಾನೂನು ಮತ್ತೇನು ವಚ್ಚೆ ದುಡ್ಡು ಸಾಲ ಗೀಲ ಕೊಡೋದು ಮಾಡೋದು ಮಾಡ್ತಿರ್ತಾರೆ. ಬಟ್ ಲೀಗಲ್ ಆಗಿರೋ ಕರೆಕ್ಟ್ ವಸೂಲಿ ಆಗ್ಬೇಕಲ್ಲ, ಅದು ರಾತ್ರಿಯಲ್ಲಿ ಸಹಿತ ಹೋಗಿ ವಸೂಲು ಮಾಡುವಂಥದ್ದು ನಾವು ಈ ಭಾಗದಲ್ಲಿ ನೋಡಿದ್ವಿ. ಇಲ್ಲಿ ಏನದಪ್ಪ ಅಂದ್ರೆ ಆ ಹೆಣ್ಮಗಳು ಏನು ಮಾಡಿದಾಳ, ಅನೇಕ ಜನರ ಕಡೆಯಿಂದ ಏನಪ್ಪ ಅಂದ್ರೆ 1-1 ಲಕ್ಷದಂಗೆ ಸಾಲ ತಗೊಂಡು ಹೆಚ್ಚು ಕಡಿಮೆ 50% ರಿಯಾಯಿತಿ, 50% ನಾನು ತುಂಬ್ತಾನೆ ಅಂತೇಳಿ ಅವ್ರ ಕಡೆಯಿಂದ ರೊಕ್ಕ ಹೊಡ್ಕೊಂಡು ಹೋಗಿಬಿಟ್ಟಿದ್ದಾರೆ. ವಾರ ಸಾಲ, ವಾರಕ್ಕೆ ಒಮ್ಮೆ ಕಂತು ಕಟ್ಟುವಂಥದ್ದು, ತಿಂಗಳಿಗೊಮ್ಮೆ ಕಂತು ಕಟ್ಟುವಂಥದ್ದು, ವಾರಕ್ಕೊಮ್ಮೆ 10,000 20,000 ಹಿಂಗೆ ಮಾಡಿ ತೊಗೊಂಡಿದ್ದಾರೆ. ಅದು ಕೆಲವೊಂದಿಷ್ಟು ಗೊತ್ತಾಗಿದೆ, ಕೆಲವೊಂದಿಷ್ಟು ಗೊತ್ತಾಗಿಲ್ಲ. ಮತ್ತು ಸಾಲ ಸಿಗೋದು ಸಹಜದ ಈ ದೇಶದ ಪರಿಸ್ಥಿತಿ. ಅಡ್ಡಿ ಇಲ್ಲಪ್ಪ, ಸಾಲ ಸಿಗ್ತದೆ ನಾಳೆ ನೋಡೋಣ ಬಿಡ ಅನ್ನುವಂಥ ಮನಸ್ಥಿತಿ ನಮ್ಮಲ್ಲಿದಾವೆ. ಯಾವಾಗ ನಮ್ಮ ಕುತ್ತಿಗೆ ಬರ್ತದರೋ ಆಗ ಶುರು. ಅದಕ್ಕೆ ಸರ್ವಜ್ಞ ಹೇಳಿರ್ಬೇಕು. ಭಾಳ ದಿವಸದ್ದು ಇದು ನಮ್ಮಲ್ಲಿ ಪದ್ಧತಿ ಅದ ರೀ. ಸಾಲವನ್ನು ಕೊಂಬಾಗ ಹಾಲು ಬೋನವನುಂಡು ಸಾಲಿಗರು ಬಂದು ಎಳೆವಾಗ ಕಿಬ್ಬದಿಯ ಕೀಲು ಮುರಿದಂತೆ ಸರ್ವಜ್ಞ ಅಂತ. ಇಂಥವೆಲ್ಲ ನೋಡಿ ಅವತ್ತು ಪಾಪ ಹೇಳಿರ್ಬೇಕು. ಎಂದಾದ್ರೂ ಸಮಸ್ಯೆ ಐತೆ ಏನಾರು ದುಡ್ಡು ಅಂದ್ರೂ ಮನುಷ್ಯನ ಸಹ ಬಾಯಿ ತೆರೆಯುವಂಥದ್ದು. ಹೀಗಾಗಿ ಆದರೆ ಇವು ಏನಾಗಬೇಕಾಗಿದ್ರೆ ಸಂಘ ಸಂಸ್ಥೆಗಳು ಖಾಸಗಿಯವ್ರು ಏನು ಲೋನ್ ಕೊಡ್ತಾ ಇದ್ದಾರಲ್ಲ, ಇವರು ಪರ್ಫೆಕ್ಟಾಗಿ ತಮ್ಮ ಸಾಲದ ಬಡ್ಡಿ ರೇಟನ್ನು ತಗೊಂಡು, ಮತ್ತು ಇನ್ನು ಕೆಲವೊಂದು ನಾನು ಕೇಳಿದೆ, ಅನೇಕ ಜನರು ಮಾತಾಡಿಸಿದ್ದೀನಿ, ನಮ್ಮಲ್ಲಿ ಅವ್ರ ರಿಪೋರ್ಟ್ಗಳಿದ್ದಾವೆ. ಆ ಮತ್ತು ಬೇರೆ ಅವ್ರು ಯಾರು ಹೆಣ್ಮಕ್ಳು ವಿಶೇಷವಾಗಿ ತೊಗೊಂಡಿರ್ತಾರೆ, ಅದರಿಂದ ಗಂಡು ಮಕ್ಳು ಇರ್ತಾರೆ, ಮನೆ ಗಂಡ ಇರ್ತಾರೆ, ಅಥವಾ ಅಪ್ಪನ ಜೊತೆಗೆ ಅಥವಾ ಮಗ ಇರ್ಬೋದು, ಯಾರೂ ಇರ್ತಾರೆ, ಒಂದು ಕುಟುಂಬದ ಮತ್ತು ಒಬ್ಬ ಪುರುಷ ಇರಲೇಬೇಕಾಗ್ತದೆ. ಅವ್ರಿದ್ದಂಥವ್ರು ಇವ್ರು ಮುಂದಿಟ್ಟುಕೊಂಡು ಸಾಲ ತೊಗೊಳ್ಳುವಂಥದ್ದು ನಮ್ಮಲ್ಲಿ ನಾವು ಸಾಮಾನ್ಯವಾಗಿ ನೋಡ್ತಾ ಇದ್ದೇವೆ. ಈ ಒಂದು ಸಾಲ ತೊಗೊಂಡು ಅವರು ಯಾವ ವಿಷಯಕ್ಕೆ ತೊಗೊಂಡಿರ್ತಾರೋ ಅದಕ್ಕೆ ಬಳಸಿದ್ರೆ ಆ ಮಾತು ಬೇರೆ. ಆದ್ರೆ ಇವತ್ತು ನಮ್ಮಲ್ಲಿ ಗೊತ್ತದ, ಅನೇಕ ಜನ ನಮ್ಮ ಈ ಪಾಪ ಕೆಳ ಜಾತಿ ಜನ ಇದ್ದಂತಹ ಜನರಲ್ಲಿ ವಿಶೇಷವಾಗಿ ಮತ್ತು ಯಾರೂ ಇರಲಿ, ಸ್ವಲ್ಪ ಕುಡುಕತನ ಚಟಗಳಿಂದಾಗೆ ಈ ಸಾಲ ತೊಗೊಂಡಾಗ ಕುಶಲೇ ಖರ್ಚು ಮಾಡ್ತಾರೆ. ಯಾವಾಗ ತುಂಬೋದು ಬರ್ತದನೋ ಮೊದಲೇ ಒಂದೆರಡು ಮೂರು ಕಂತು ತುಂಬ್ತಾ ಮುಂದೆ ಬಂದಂಗೆ ಬಂದಂಗೆ ಬಡ್ಡಿ ಹೆಚ್ಚದಂಗೆ ಮತ್ತೇನೋ ಆಗ್ತದೆ. ಇದರಿಂದಾಗೆ ಏನಪ್ಪ ಅಂತಂದ್ರೆ ತೊಂದರೆಗಳು ತಂತನ ಬರ್ತಾಯಿದ್ದಾವೆ. ಅದ್ರ ಜೊತೆಗೆ ಇನ್ನೊಂದು ಏನಪ್ಪ ಅಂತಂದ್ರೆ, ಇವು ಏನು ಖಾಸಗಿ ಬಡ್ಡಿ ಆಡ್ತಾರಲ್ಲ ಇವರೆಲ್ಲರೂ, ಈ ಕಂಪ್ನಿಗಳ ಹೆಸರು ಒಂದು ಸಂಸ್ಥೆ ಕಟ್ಕೊಂಡು ಮತ್ತೇನೋ ಮಾಡಿ ಅವರು ನ್ಯಾಯಯುತವಾಗಿ ವರ್ಷಕ್ಕೆ 14-13% ತೊಗೊಂಡ್ರೆ ಅಡ್ಡಿ ಇಲ್ಲ. ಅದು ಇಲ್ಲಿ 3 ಬಡ್ಡಿ 4 ಬಡ್ಡಿ ಎಷ್ಟು ವಾರಕ್ಕೊಮ್ಮೆ 10 ಬಡ್ಡಿ 5 ಬಡ್ಡಿ ಸಹಿತ ನಡೀತಾ ಇರ್ತವೆ. ಇದು ಒಂದು ಭಾಗ. ಆದ್ರೆ ಇನ್ನೊಂದು ಭಾಗ ಏನಪ್ಪ ಅಂದ್ರೆ ಫ್ಲ್ಯಾಟ್ ಇಂಟ್ರೆಸ್ಟ್. ನೀವೊಂದು 10,000 ರೂಪಾಯಿ ಸಾಲ ತೊಗೊಂಡ್ರೆ ಕಂತು ಮಾಡ್ತಾರೆ, ಒಂದು ವರ್ಷದ್ದು 2 ವರ್ಷದ್ದು, ಆ ಕಂತ ಲಾಸ್ಟ್ ಕಂತು ಬರ್ತಾನೋ ಅದೇ ರೀತಿ ತುಂಬ್ಕೊತ ಹೋಗ್ಬೇಕು ನೀವು. ಅಂದ್ರೆ ದುಡ್ಡು ನಿಮ್ಮ ಸಾಲ ಕಡಿಮೆ ಆದರೂ ಅಲ್ಲೇ ಕಟ್ ಡೌನ್ ಆಗೋದಿಲ್ಲ ಬಡ್ಡಿ. ಇದು ಸಹಿತ ಇಲ್ಲಿ ಸಾಕಷ್ಟು ನಾವು ನೋಡ್ತಾ ಇದ್ದೀವಿ. ಹೀಗಾಗಿ ಇವತ್ತು ಈ ಸಾಲ ಕೊಡೋ ಸಂಘಗಳಿಂದ, ಈ ಸಾಲ ತೊಗೊಂಡವರಿಂದ ಇದು ದೊಡ್ಡ ಸಮಸ್ಯೆ ಉತ್ಪನ್ನ ಆಗಿಬಿಟ್ಟಿದೆ ಇವತ್ತು. ಹೆಂಗಂದ್ರೆ ಸಾಲ ಕೊಟ್ಟವ್ರು ತಪ್ಪ ಅಂತ ಇಲ್ಲಿ ವಾದಲ್ಲ. ನಾವೇನು ಹೇಳ್ತಾ ಇರೋದು ಈ ಸಂದರ್ಭದಲ್ಲಿ ಅಂತಂದರೆ, ಸಾಲ ಕೊಡುವವರು ಈ ಒಂದು ನ್ಯಾಯಯುತವಾಗಿ ತಗೊಳ್ಳಿ ಅಂತ. ಒಂದನೇ ನ್ಯಾಯಯುತ ಅಂದರೆ ಬಡ್ಡಿ ರೇಟ್ ಆಫ್ ಇಂಟ್ರೆಸ್ಟ್ ಕರೆಕ್ಟಾಗಿ ತಗೊಳ್ಳಿ. ಮತ್ತು ಅವರಿಗೆ ಕೊಡದೆ ಹೋದಾಗ ಸರ್ ಮತ್ತು ವಸೂಲಿ ಮಾಡಲೇಬೇಕಾಗ್ತದೆ ಅವರು. ಆ ಸಂದರ್ಭದಲ್ಲೇ ದಂಡ, ಬಡ್ಡಿ, ಅದು ಚಕ್ರ ಬಡ್ಡಿ, ಈ ಬಡ್ಡಿ ಹಚ್ಚುವಂಥವು ಸಹಿತ ಇದಾವೆ. ಇದು ಆಗಬಾರ್ದು ಅಂತ 10,000ಕ್ಕೆ 20,000, 30,000, 40,000 ತುಂಬುವಂಥ ಅನೇಕ ಪ್ರಕರಣ, ಲಕ್ಷ ತುಂಬುವಂಥ ಅನೇಕ ಪ್ರಕರಣ ನಾವು ನೋಡ್ತಾ ಇದ್ವಿ ಇವತ್ತು. ಇವುಗಳ ಬಗ್ಗೆ ಒಂದಿಷ್ಟು ನಮ್ಮ ರಾಜ್ಯ ಸರ್ಕಾರ ಆಗಿರ್ಬೋದು ಅಥವಾ ಇವತ್ತು ನಮ್ಮ ಉಸ್ತುವಾರಿ ಸಚಿವರಾಗಿರ್ಬೋದು, ಒಂದು ಜಿಲ್ಲಾ ಮಟ್ಟದಲ್ಲಿ ಇದೆಲ್ಲ ರಾಜ್ಯದ ಎಲ್ಲ ಜಿಲ್ಲೆಗಳು ನಡೆಯುವಂಥ ವಿಷಯ ಆಗಿದೆ ಇವತ್ತು. ಬರೀ ಕೇವಲಪ್ಪ ಇಲ್ಲಿ ಎಮ್ಕಮ್ ನಡೆಯ ನಡೆದದ, ಗೋಕಾಕ ನಡೆದದ, ಕೊಣ್ಣೂರಾಗ ನಡೆದದ, ಘಟಪ್ರಭಾ ನಡೆದ ಅಂತಲ್ಲ, ಎಲ್ಲ ಕಡೆಯೂ ಇದು. ಈ ಬಡ್ಡಿ ವ್ಯವಹಾರಕ್ಕೆ ಒಂದು ಕಡಿವಾಣ ಹಾಕಬೇಕಾಗಿ ಸರ್ಕಾರದ ಕೆಲಸ ಆಗ್ತದೆ, ಆದ್ಯ ಕರ್ತವ್ಯ. ಎರಡು ಉಳಿಬೇಕಿಲ್ಲ. ಖಾಸಗಿಯವ್ರು ಏನೋ ಪಾಪ ತಮಗೆ ಅನುಕೂಲ ಆಗಲಿ ಅಂತ ದುಡ್ಡನ್ನು ಹಾಕಿ ಮಾಡ್ತಿರ್ತಾರೆ. ಇವತ್ತು ನ್ಯಾಷನಲ್ ಬ್ಯಾಂಕ್ಗಳಂತೆ ಇವತ್ತು ನಮ್ಮ ಮೋದಿ ಅವರಂತೆ ಎಲ್ಲನೂ ಹೆಚ್ಚು ಕಡಿಮೆ ಕೇವಲ ಕಾರ್ಪೊರೇಟ್ ಕೊಟ್ಟರಪ್ಪ, ಉಳಿದ ಸಾಲ ಕೊಡಬೇಡ್ರಿ ಅನ್ನುವಂಥ ಮಟ್ಟಕ್ಕೆ ಬಂದು ನಿಂತಿದ್ದಾರೆ ಇವತ್ತು. ಇವನ್ ರೈತ ಸೇರಿ ಸಾಲ ಸಿಗಬೇಕಾದ್ರೆ ಒಂದು ಎಮ್ಮೆ ಮೇಲೋ ಮತ್ತೆ ಅದ್ರ ಮೇಲೆ ಸಾಲ ತೊಗೋಬೇಕಾದ್ರೆ ಆ ಎಮ್ಮಿಗೆ ಎಷ್ಟು ಕೊಡ್ತಾನಲ್ಲ ಸಾಲ, 10, 20, 50 ಲಕ್ಷ ಲಕ್ಷ ಅಂತ ಆಗ್ಯದ ಒಂದು ಎಮ್ಮಿದು. ಅಷ್ಟು ಕೊಡಬೇಕಾದ್ರೆ ಲಕ್ಷ ಅಡ್ಡಾಡಿ ಚಪ್ಪಲ್ ಹೊಡ್ಕೋಬೇಕಾಗ್ತದೆ. ಅಷ್ಟರೊಳಗೆ ಎಮ್ಮೆ ತೊಳೆದ್ರೆ ಇವು ಎಮ್ಮಿಗೆ ತರ್ತಾಗಿ ಹೋಗುವಂಥ ಪ್ರಸಂಗಗಳು ಅನೇಕ ನ್ಯಾಷನಲ್ ಬ್ಯಾಂಕ್ಗಳು ನಾವು ಕಣ್ಣಾರೆ ನೋಡಿದ್ದು, ನಾವು ಸ್ವತಃ ಅನುಭವಿಸಿದ್ವಿ ಅದನ್ನು. ಅದಕ್ಕೆ ಕಾರ್ಪೊರೇಟ್ಗಳಿಗೆಲ್ಲ ಕೊಟ್ಟು ಬಿಡೋದು. ಮತ್ತು ಕೆಲವೊಂದು ಇಲ್ಲಿ ನಮ್ಮ ಸಂಸ್ಥೆಗಳಾಗಿದ್ದಾವೆ ಖಾಸಗಿ, ಅವರಿಂದ ಅವ್ರು ಈ ಬ್ಯಾಂಕಿಂದ ಲೋನ್ ತೊಗೊಳ್ಳೋದು. ಅದೇ ನಮ್ಮ ಧರ್ಮಸ್ಥಳದ ನಮ್ಮ ಇವರು ಸಹಿತ ಅದೇ ಕೆಲಸವನ್ನು ವೀರೇಂದ್ರ ಹೆಗ್ಗಡೆ ಅವರು ತಮ್ಮದೇ ಒಂದು ಸಂಸ್ಥೆ ಮಾಡಿಕೊಂಡು ಏನೋ ಮಾಡಿ ನ್ಯಾಷನಲ್ ಬ್ಯಾಂಕಿಂದ ಕಡಿಮೆ ರೇಟಲ್ಲಿ ತೊಗೊಂಡು ಹೆಚ್ಚಿನ ಬಡ್ಡಿನ ಮಾಡೋದನ್ನು ಅನೇಕರು ನಮ್ಮಲ್ಲಿ ಇವತ್ತು ತೋರಿಸ್ಕೊಡ್ತಾ ಇದ್ದಾರೆ. ಎಲ್ಲರೂ ಕೇಳಿದ ಕೂಡಲೇ ಎಲ್ಲರೂ ಸಮಾಜ ಸೇವೆ ಮಾಡ್ತಾ ಇದ್ದೀವಿ ಅಂತ ಹೇಳೋದು ಈ ರೀತಿ ಮಾಡುವಂಥ ಆಗ್ಯಾವ. ಹೀಗಾಗಿ ಬಡ ಕುಟುಂಬಗಳು ಇವತ್ತು ಏನಾಗ್ಯದಪ್ಪ ಅಂದ್ರೆ ಬೀದಿ ಬಿದ್ದಂಥ ಪ್ರಸಂಗ ಆಗ್ಯದ. ಇದನ್ನೊಂದು ಮಾನವೀಯ ದೃಷ್ಟಿಯಿಂದ ಅದನ್ನು ನೋಡಬೇಕಾಗಿದೆ. ಇವತ್ತು ಆ ಖಾಸಗಿಯವರು ಉಳಿಬೇಕು, ಜೊತೆಗೆ ಇವ್ರನ್ನ ಅವ್ರು ಕಿರುಕುಳ ಮಾಡೋದಷ್ಟೇ ಅಲ್ಲ, ಅನೇಕ ಸಲ ಕೆಲವೊಂದಿಷ್ಟು ವರದಿಗಳು ಬಂದಿದ್ದಾವೆ, ಕೆಲವೊಂದಿಷ್ಟು ಅವು ಎಷ್ಟು ಮಟ್ಟಿಗೆ ಸತ್ಯ ಸುಳ್ಳು ಗೊತ್ತಿಲ್ಲ, ತನಿಖೆನೂ ಆಗ್ಬೇಕಾಗಿದೆ. ಇದು ಏನಪ್ಪ ಅಂತಂದ್ರೆ ಸರ್ಕಾರ ಮೊದಲು ತನಿಖೆ ಮಾಡಿಸ್ಬೇಕಾಗಿದೆ. ಅನೇಕ ಜನ ಇದ್ದಾರೆ ಈ ಸಾಲ ತೊಗೊಂಡ್ರು ಸೂಸೈಡ್ ಮಾಡ್ಕೊಂಡಿದ್ದಾರೆ, ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಂತೇಳಿ ವರದಿಗಳು ಸಹಿತ ಇದ್ದಾವೆ. ಹೀಗಾಗಿ ಇಡೀ ಒಂದು ಈ ಮೂಮೆಂಟನ್ನು ನಾವು ಇವತ್ತು ಸೀರಿಯಸ್ ಆಗಿ ತೊಗೋಬೇಕಾಗ್ಯದ. ಇವತ್ತಿಲ್ಲಿ ಕೆಲವೊಂದು ಜನ ಪಾಪ ಒಳ್ಳೆ ಕೆಲಸಗಳನ್ನು ಮಾಡ್ತಾಯಿದ್ದಾರೆ, ಇಲ್ಲಂತಲ್ಲ. ಇವ್ರನ್ನ ಉಳಿಸೋ ಸಲುವಾಗಿ ಒಂದಿಷ್ಟು ಏನೋ ಸಾಲಗಾರನ ಉಳಿಸೋ ಸಲುವಾಗಿ, ಅದೇ ಕಾಲಕ್ಕೆ ಸಂಸ್ಥೆನ ಉಳಿಸೋ ಸಲುವಾಗಿ ಎರಡು ಕಡೆ ಪ್ರಯತ್ನ ಮಾಡುವಂಥವ್ರು ಇದ್ದಾರೆ. ಇಲ್ಲಿ ಏಕ್ತಾ ಫೌಂಡೇಶನ್ ಅಂತ ಒಬ್ಬರು ಮುಜಾವರ್ ಅಂತಿದ್ದಾರೆ, ಅವ್ರ ಜೊತೆ ಇನ್ನೂ ಕೆಲವೊಂದು ಜನ ಇದ್ದಾರೆ, ಅವ್ರು ಮಾಡ್ತಾಯಿದ್ದಾರೆ. ಮುಂದೆ ದಸ್ತಗೀರ್ ಪೈಲ್ವಾನರು ಅಂತಿದ್ದಾರೆ, ಅವರು ಇಂಥ ವಿಷಯದಲ್ಲಿ ಒಂದು ಸ್ವಲ್ಪ ಇನಿಷಿಯೇಟಿವ್ ತೊಗೊಂಡು ಎರಡೂ ಕಡೆ ಉಳಿಯುವಂಥ ಪ್ರಯತ್ನವನ್ನು ಮಾಡ್ತಾಯಿದ್ದಾರೆ. ಬೇರೆ ಬೇರೆ ಕಡೆ ಬೇರೆ ಬೇರೆ ಜನರು ಮಾಡ್ತಾಯಿದ್ದಾರೆ. ಇವನ್ ಬಾಗಲಕೋಟೆಯಲ್ಲೂ ಸಹಿತ ಜೋರದ ಅಂತೇಳಿ ನಾವು ಇದು ಕೇಳಿದ್ವಿ, ಬಾಗಲಕೋಟೆ ಅದೆಲ್ಲ ಜಿಲ್ಲಾ ಮಟ್ಟದಲ್ಲಿ ಇದ್ದಾವೆ ಅಂತೇಳಿ. ಅದಕ್ಕಾಗಿ ಇವತ್ತು ಬಹಳ ಅನಿವಾರ್ಯವಾಗಿ ಈ ಸಾಲಗಾರರು ಉಳಿಯುವಂತಹ ಜೊತೆಗೆ ಸಾಲ ಕೊಟ್ಟವರು ಉಳಿಯುವಂಥ ಒಂದು ವ್ಯವಸ್ಥೆ ನಿರ್ಮಾಣ ಮಾಡೋದು ಸರ್ಕಾರದ ಕೆಲಸ ಆಗ್ತದೆ. ಆ ದಿಶೆಯಲ್ಲಿ ಸತೀಶ್ ಅವರು ಒಂದು ಇನಿಷಿಯೇಟಿವ್ ತೊಗೊಂಡು ಇವರಿಗೆಲ್ಲ ಯಾರ್ಯಾರಿಗೆ ಅನ್ಯಾಯ ಆಗ್ಯದ ಅವ್ರು ಖಾಸಗಿಯವರು ಉಳಿಬೇಕು, ಜೊತೆಗೆ ಈ ಒಂದು ಸಾಲ ತೆಗೆದುಕೊಂಡಂಥ ಮಹಿಳಾ ಸ್ವಸಹಾಯ ಸಂಘಗಳು ಮತ್ತು ಮಹಿಳೆಯರು ಅವ್ರ ಕುಟುಂಬ ಉಳಿಯುವಂಥ ಒಂದು ಏನಾದರೂ ಸಾಹಸ ಮಾಡಬೇಕು. ಇದು ಮತ್ತು ಭಾಳ ದೊಡ್ಡ ಸಮಸ್ಯೆ ಅದ. ನೋಡೋದಕ್ಕೆ ಈಜಿ ಅನ್ನಿಸ್ತದೆ, ಏನಿಲ್ಲ ರೀ ಬಿಟ್ರೆ ಅಂತೇಳಿ. ಅದು ಸಾಲ ತೊಗೊಂಡವರು ಸಾಲ ಕೊಟ್ಟವರು ಇಬ್ಬರಿಗೂ ಅಷ್ಟೇ ಕಷ್ಟ ಅದ. ಯಾಕಂದ್ರೆ ಸಾಲ ವಸೂಲಿ ಸಲುವಾಗಿ ಅವರು ಹಗಲು ಸಿಗುವುದಿಲ್ಲ ಅಂತ ತಿಳ್ಕೊಂಡು ಕೆಲವೊಮ್ಮೆ ರಾತ್ರಿನೂ ಹೋಗ್ತಿರ್ತಾರೆ ವಸೂಲಿಗೆ ನಮ್ಮ ಈ ಸಂಘಟನೆಗಳು, ಸಂಘಗಳ ಕಾರ್ಯಕರ್ತರು. ಹೀಗಾಗಿ ಅವ್ರಿಗೂ ತೊಂದರೆ ರಾತ್ರಿ ಸಮಯದಲ್ಲಿ. ಇದೆಲ್ಲ ಆಗದಂಗೆ ಅವ್ರ ದುಡ್ಡು ಅವ್ರಿಗೆ ವಾಪಸ್ ಆಗಿರಬೇಕು, ಅದರ ರೇಟ್ ಆಫ್ ಇಂಟ್ರೆಸ್ಟು ಸರಿಯಾಗಿರುವಂಥದ್ದು ಆಗಬೇಕು, ಒಂದು ನ್ಯಾಯಯುತವಾಗಿ ನಡೆಯುವಂಥ ಒಂದು ವ್ಯವಸ್ಥೆಯನ್ನು ಇವತ್ತು ಮಾಡಲೇಬೇಕಾಗಿದೆ. ತುರ್ತು ಮೊದಲ ಆದ್ಯ ಕರ್ತವ್ಯ ಇದು. ಯಾಕಂದ್ರೆ ಅದು ಈಗಾಗಲೇ ಹೇಳಿದ್ದೆ, ಸಾಲ ತೋಳಾಗಿನ ಖುಷಿ ಮುಟ್ಸುವಾಗಿರುವುದಿಲ್ಲ ಅನ್ನುವಂಥದ್ದು. ಈ ಎಲ್ಲ ದಿಶೆಯಲ್ಲ ನಾವು ಈ ವಿಚಾರಗಳನ್ನು ತಮ್ಮೊಂದಿಗೆ ಜೊತೆಗೆ ಉಸ್ತುವಾರಿಯವರಾಗಿರ್ಬೋದು, ಸಿದ್ದರಾಮಯ್ಯನವರಾಗಿರ್ಬೋದು, ರಾಜ್ಯ ಮಟ್ಟದಲ್ಲೂ ಇದೆ ಇದು. ಅದಕ್ಕಾಗಿ ಖಾಸಗಿ ಸಂಘಗಳ ಜೊತೆಗೆ ಪ್ರತಿಯೊಂದು ಕುಟುಂಬನೂ ಸಾಲ ತೆಗೆದುಕೊಂಡಂಥ ಕುಟುಂಬ ಆದಷ್ಟು ಈ ಬಡ್ಡಿಯ ದಾಳಿಯಿಂದ ಸುರಕ್ಷಿತವಾಗಿರಲಿ ಅಂತೇಳಿ ಈ ಸಂದರ್ಭದಲ್ಲಿ ಇದನ್ನು ಈ ಒಂದು ಕಾರ್ಯಕ್ರಮ ಮಾಡಬೇಕಾಗಿದೆ. ಯಾಕಂದ್ರೆ ಅದು ರಿಪೋರ್ಟ್ ನೋಡಿದ್ವಿ ನಾವು ಅದನ್ನು ಜಿಲ್ಲಾ ಮಟ್ಟದಲ್ಲಿ ಅಥವಾ ಹಳ್ಳಿ ಮಟ್ಟದಲ್ಲಿ ಸಾವಿರಾರು ಜನ ಪಾಪ ಹೆಣ್ಮಕ್ಳು ನ್ಯಾಯ ಕೊಡಿಸ್ರಿ, ಇಲ್ಲ ನಮ್ಗೆ ವಿಚಾರ ಕೊಡ್ರಿ, ಸಹಾಯಕ ಅಂತ ಹೇಳ್ತಾ ಇದ್ದಾರೆ. ಆ ಮಾತು ಅವ್ರಿಂದ ಬರಬೇಕಪ್ಪ ಅಂತಂದ್ರೆ ನೋವಾಗಿದೆ, ತೊಂದರೆಗಳಾಗಿದ್ದಾವೆ. ಹಾಗಂತೇಳಿ ಇಲ್ಲಿ ಖಾಸಗಿಯವ್ರು ದುಡ್ಡು ಕೊಟ್ಟವ್ರು ಸಹ ಹಾಳಾಗಬಾರ್ದು, ಅವ್ರು 3 ಗಂಟೆ ಅವ್ರು ವಾಪಸ್ ಆಗಬೇಕು. ಜೊತೆಗೆ ಅದಕ್ಕೆ ಜೆನ್ಯೂನ್ ಆಗಿ RBI ಈಗಾಗಲೇ RBI report ಸಹಿತ ಗೊತ್ತಿದ್ದಾವೆ, ಆ ಇವು ಸಹಿತ ಗೊತ್ತಿದ್ದಾವೆ, ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸು. ಆ ನೆಲೆಯಲ್ಲಿ ಅವರಿಗೆ ಒಂದು ಪರಿಹಾರ ಕೊಡುವಂಥ ಕೆಲಸ ಆಗ್ಬೇಕಂತ ಹೇಳ್ತಾ, ಇದು ಆದರೆ ಜಲ್ದಾಗಲಿ ಬೇಗನೆ ಆಗಲಿ ಅಂತ ಹೇಳ್ತಾ ಮತ್ತೆ ಮತ್ತೆ ಹೇಳ್ತಾ ಇದು ಇಲ್ಲಿ ಮುಗಿಸ್ತಾ ನಿಮ್ಗೆ ಲೈಕ್ ಆಗಿರ್ಬೋದು ಈ ವಿಷಯ. ಯಾಕಂದರೆ ಸಾರ್ವಜನಿಕರ ತೊಂದರೆಗಳನ್ನು ಪ್ರಸ್ತಾಪ ಮಾಡೋದು, ಚರ್ಚೆ ಮಾಡಿ ಅದಕ್ಕೆ ಪರಿಹಾರ ಹುಡುಕುವಂಥ ಕೆಲಸವನ್ನು ನಮ್ಮ ಸಂಸ್ಥೆಗಳು ಮಾಡಬೇಕಾಗ್ತದೆ. ಆ ದಿಶೆಯಲ್ಲಿ ನಾವು ಮಾಡ್ತಾ ಇದ್ದೀವಿ. ಇದು ನಿಮ್ಗೆ ಲೈಕ್ ಆಗ್ಬೋದು, ಲೈಕ್ ಮಾಡಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಜೊತೆಗೆ ಸಬ್ಸ್ಕ್ರೈಬ್ ನಿಲ್ಲಿಸಲಿಕ್ಕೆ ಹೋಗಬಾರ್ದು ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. H16 News, ಇದು ಸತ್ಯದ ಕೈಗಳಲ್ಲಿ ವಂದನೆಗಳು.